ಒಂದು ಅಧ್ಯಯನದ ಪ್ರಕಾರ ಈ ಆನೆಗಳ ವಾಸಸ್ಥಾನ ಅಂತ ಹೇಳುವಂಥ ನಾವೇನು ಈ ನಾನು ಮೊದಲು ಹೇಳಿದೆ ಈ ರೀತಿಯ ಪ್ರದೇಶ ಇತ್ತು, ಇಂಥ ಕಡೆಗಳಲ್ಲಿ ದೊಡ್ಡ ದೊಡ್ಡ ಒಂದು ಜಲಾಶಯಗಳು ನಿರ್ಮಾಣ ಆಗಿದೆ. ಅದರಲ್ಲಿ ಭಾಳ ಮುಖ್ಯವಾಗಿ ಈಗ ಹೇಮಾವತಿಯ ಏನು ಹಾರಂಗಿ ಜಲಾಶಯ ಇದೆ, ಇದು ಆನೆಗಳ ಒಂದು ದೊಡ್ಡ ವಾಸಸ್ಥಾನ. ಈ ಯಾವಾಗ ಆ ಆನೆಗಳ ಒಂದು ವಾಸಸ್ಥಾನ ನೀರಲ್ಲಿ ಮುಳುಗಿ ಹೋಯಿತು, ಅಲ್ಲಿ ಇದ್ದಂಥ ಆನೆಗಳು ಅವುಗಳು ಅದರ ಸುತ್ತ ಇರುವಂಥ ಇದಕ್ಕೆ ಪ್ರದೇಶಗಳಿಗೆ ಅವು ಅನಿವಾರ್ಯವಾಗಿ ಸರಿದು. ಆ ಸರಿದಾಗ ಈ ಹಾರಂಗಿ ಸುತ್ತ ಈ ಸಕಲೇಶ್ಪುರದ ಆ ಭಾಗದಲ್ಲಿ ಏನಾಗಿದೆ ಅಂದರೆ ಈ ದೊಡ್ಡ ದೊಡ್ಡ ಕಾಫಿ ಎಸ್ಟೇಟ್ಗಳು, ಅದು ಈ ಟಾಟಾದವ್ರದ್ದಿರ್ಬೋದು ಅಥವಾ ಇನ್ಯಾರ್ಯಾರೋ ಬಹಳ ದೊಡ್ಡ ದೊಡ್ಡ ಇಂಡಸ್ಟ್ರಿಯವರು ಹಿಂದೆ ಬ್ರಿಟಿಷರು ಏನು ಮಾಡಿದರು ಅಂಥ ಎಸ್ಟೇಟ್ಗಳು ಇವತ್ತು ಅಂದರೆ 5-10 ಸಾವಿರ ಎಕರೆ ಇರುವಂಥ ದೊಡ್ಡ ದೊಡ್ಡ ಆನೆಗಳು ಇದಿದ್ದಾವೆ, ಎಸ್ಟೇಟ್ಗಳಿದ್ದಾವೆ. ಈಗ ಸಕಲೇಶ್ಪುರದ ಕಬ್ಬಿನಾಲೆ ಅಭಯಾರಣ್ಯ ಇರ್ಬೋದು, ಅಥವಾ ಇನ್ನೊಂದು ಅದ್ರ ಪಕ್ಕದ ಒಂದು ಅಭಯಾರಣ್ಯ ಇದೆ. ಹೀಗೆ ಅಲ್ಲೆಲ್ಲ ಅದೆಲ್ಲ ಆನೆಯ ವಾಸಸ್ಥಾನಗಳು. ಅಲ್ಲಿ ಈ ಎಸ್ಟೇಟ್ಗಳಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಇವರು ಬಹಳ ಬಂದೋಬಸ್ತ್ ಬೇಲಿ ಮಾಡಿದರು. ಯಾವ ಎಸ್ಟೇಟ್ಗಳಿಗೆ ಆನೆಗಳು ಬರೋಕ್ಕೆ ಶುರು ಮಾಡಿದ ಕೂಡಲೇ ಇವರು ಇತ್ತೀಚೆಗೆ ಈ ಫೆನ್ಸ್, ಎಲೆಕ್ಟ್ರಿಕ್ ಫೆನ್ಸ್ ಹಾಕಿದ್ದಾರೆ. ಈ ಎಲೆಕ್ಟ್ರಿಕ್ ಫೆನ್ಸಿನ ಪೆಟ್ಟು ತಿಂದ ಆನೆಗಳು ಮತ್ತು ಅವು ಒಂದು ರೀತಿಯ ತಲೆ ಕೆಟ್ಟ ರೀತಿಯಲ್ಲಿ ಅಥವಾ ಅದರ ಒಂದು ಭಯ ಇದರಿಂದಾಗಿ ಅವು ಎಲ್ಲೆಲ್ಲಿ ಬೇಕಾದರೂ ಚೆದರುವಂಥ ಒಂದು ವ್ಯವಸ್ಥೆ ಇದೆ. ಇದು ಈ ಜಲಾಶಯಗಳಿಂದ ತಮ್ಮ ಆಶ್ರಯಗಳನ್ನು ಕಳ್ಕೊಂಡಂತಹ, ಮೂಲ ಸ್ಥಾನಗಳನ್ನು ಕಳ್ಕೊಂಡಂತಹ ಆನೆಗಳಿದಾವಲ್ಲ, ಅವಕ್ಕೆ ಇವತ್ತಿಗೂ ಕೂಡ ಒಂದು ಅಂತಹ ಒಂದು ಪರ್ಮನೆಂಟ್ ಆದ ವಾಸಸ್ಥಾನ ಸಿಕ್ಕಲಿಲ್ಲ, ಸಿಕ್ಕೋದಿಲ್ಲ. ಯಾಕಂದರೆ ಪರ್ಮನೆಂಟ್ ವಾಸಸ್ಥಾನದಲ್ಲೆಲ್ಲ ಆ ಮೊದಲೇ ಆನೆಗಳ ವಾಸಸ್ಥಾನ, ಆನೆಗಳು ಇದ್ದಾವೆ. ಈಗ ಬಂಡೀಪುರ ಇದೆ, ಮುತ್ತೋಡಿ ಇದೆ, ನಾಗರಹೊಳೆ ಇದೆ, ಅಥವಾ ಕಾಕನಕೋಟೆ, ಈ ಕಡೆ ಎಲ್ಲ ಇಲ್ಲೇನಾಗುತ್ತೆ ಅಂದರೆ ಇಲ್ಲಿ ಮೊದಲೇ ಆನೆಗಳು ಇದ್ದಾವೆ. ಅಲ್ಲಿ ಇದ್ದಲ್ಲಿಗೆ ಮತ್ತೊಂದು ಕಡೆ ಅಂದ ಆನೆಗಳು ಹೋಗಿ ಇರೋಕ್ಕಾಗೋದಿಲ್ಲ, ಅವು ತಾವು ಸೇರಿಸ್ಕೊಳ್ಳೋದಿಲ್ಲ ಒಂದು ಗುಂಪಿನ ಒಂದು ಗುಂಪಿಗೆ. ಈ ರೀತಿ ಈ ಜಲಾಶಯ ಅಥವಾ ದೊಡ್ಡ ದೊಡ್ಡ ಯೋಜನೆಗಳಿಂದ ನಿರಾಶ್ರಿತಗೊಂಡಂತಹ ಆನೆಗಳಿದ್ದಾವಲ್ಲ, ಅವುಗಳಿಗೆ ಮನೆ ಇಲ್ಲ. ಈ ಮನೆ ಇಲ್ಲದ ಆನೆಗಳಿದಾವಲ್ಲ, ಇವು ಇವತ್ತು ಒಂದು ಕಡೆ ಹೆಚ್ಚು ಚೆದರಿ ಹೋಗಿರೋದು ಅಥವಾ ಅವು ಬೇರೆ ಬೇರೆ ದಿಕ್ಕಲ್ಲಿ ಹೋಗಿರುವಂಥದ್ದು ಒಂದು ಕಾರಣ. ಈ ವಶಪಡಿಸ್ಕೊಂಡಂಥ ಆನೆಗಳಲ್ಲಿ ಏನು ಮಾಡಿದರು, ವಶಪಡಿಸ್ಕೊಂಡಂಥ ಆನೆಗಳನ್ನು ಇವರು ತಗೊಂಡು ಹೋಗಿ ಕಾಡಿಗೆ ಬಿಟ್ಟರು. ಈ ಕಾಡಿಗೆ ಬಿಟ್ಟರೆ ಈ ಕಾಡಿನ ಆನೆಗಳು ಈ ಮನುಷ್ಯರ ವಾಸದಲ್ಲಿದ್ದಂಥ ಆನೆಗಳನ್ನು ಸೇರಿಸ್ಕೊಳಲ್ಲ. ಇವು ಒಳಗಡೆ ಹೋಗಿ ಮತ್ತೊಂದು ಕುಟುಂಬನ ಮತ್ತೊಂದು ಏನು ಮಾಡೋದು ಕೂಡ ಇವು ಕಷ್ಟ ಆಯಿತು. ಇಂಥ ಆನೆಗಳು ಅವು ಈ ರಸ್ತೆ ಬದಿ ಪೇಟೆ ಬದಿ ಇದಂದರೆ ಮನುಷ್ಯರ ಸಹವಾಸ ಏನು ಗೊತ್ತಿತ್ತಲ್ಲ, ಈ ರೀತಿ ಬದುಕಿದಂಥ ಆನೆಗಳು ಆ ಆನೆಗಳ ಜೊತೆನೂ ಮತ್ತೆ ಸೇರಿ ಇವುಗಳದ್ದು ಒಂದು ಗುಂಪಾಗಿದೆ. ಈಗ ಇವಕ್ಕೆ ಮನುಷ್ಯರ ಗುರ್ತ ಇದೆ, ಮನುಷ್ಯರ ಎಲ್ಲ ಚಲನವಲನಗಳು ಗೊತ್ತಿದೆ. ಈ ರೀತಿಯ ಈ ಮನುಷ್ಯರನ್ನೇ ಗುರಿ ಇಟ್ಟು ದಾಳಿ ಮಾಡುವಂತಹ ಏನು ಪ್ರಕರಣಗಳು ಬರ್ತವೆ. ಈ ಆನೆಗಳ ಚರಿತ್ರೆಯನ್ನು ನೋಡಿದರೆ ಬಹುಶಃ ನಮಗೆ ಸಿಗ್ತದೆ, ಇದು ಯಾರೋ ಹಿಂದೆ ಈ ರೀತಿ ಸಾಕೊಂಡಿದ್ದ ಆನೆಗಳು ಏನು ಬಿಟ್ಟಿದ್ದಾರೆ ಅವುಗಳೇ ಕಾರಣ ಆಗಿರ್ತವೆ. ಈ ಆನೆಗಳಿಗೆ ಒಂದು ಏನು ಇದಿರುತ್ತೆ ಅಂದರೆ, ಆನೆಗಳು ಬಹಳ ಸೂಕ್ಷ್ಮವಾದ ಪ್ರಾಣಿಗಳು. ಈ ಕಾಡಲ್ಲಿರುವ ಪ್ರಾಣಿಗಳಲ್ಲೇ ನಾವೀಗ ಬಹಳ ಸೂಕ್ಷ್ಮವಾದ ಪ್ರಾಣಿಗಳು ಅಂತಂದರೆ ಒಂದು ಹಂದಿ. ಹಂದಿ ಬಿಟ್ಟರೆ ಹಂದಿಗಿಂತಲೂ ಅಲ್ಲ, ಹಂದಿ ಅಷ್ಟೇ ಈ ಆನೆ ಕೂಡ. ಇದಕ್ಕೆ ಬಹಳ ಇದಿರುತ್ತೆ, ಅದರ ಅಜ್ಜಿ ಅಜ್ಜಿ ಕಾಲದ ಒಂದು ನೆನಪುಗಳಿರುತ್ತೆ ಮತ್ತು ಇದು ಜೀನಲ್ಲಿರ್ತಕ್ಕಂಥ ನೆನಪುಗಳು ಇದೆ. ಈಗ ಅದು ಹೋಗದೇ ಇದ್ದ ಒಂದು ಪ್ರದೇಶ ಇರುತ್ತೆ, ಅಲ್ಲಿ ಅದ್ರ ಅಜ್ಜಿ ಹೋಗಿದ್ದರೆ ಈ ಮೊಮ್ಮಗುಗೆ ಆ ದಾರಿ ಗೊತ್ತಿರುತ್ತೆ, ಅಥವಾ ಅದು ಅದು ಅದರ ಇದರಲ್ಲೇ ಇರುತ್ತೆ, ಜೀನಲ್ಲೇ ಇರುತ್ತೆ ಅದು. ಆ ರೀತಿಯ ಒಂದು ಕ್ಯಾರೆಕ್ಟ್ರ್ ಕೂಡ ಇದೆ. ಈ ರೀತಿ ಏನು ಬಹಳ ಹಿಂದೆ ಈ ಥರ ಮನುಷ್ಯರ ಇದಕ್ಕೆ ಬಂದವು ಇವು ಈಗ ಸ್ವಲ್ಪ ಈ ಮನುಷ್ಯರ ಪೇಟೆಯ ಕಡೆ, ಈಗ ಪೇಟೆ ಬಂದರೆ ಪೇಟೆಯಲ್ಲಿ ದಾರಿಯಲ್ಲುಂಟು ಏನುಂಟು ಕರೆಕ್ಟಾಗಿ ಹೋಗ್ತವೆ. ನೀವು ನೋಡಿ, ಪೇಟೆಗೆ ಬಂದ ಆನೆಗಳು ಅವು ಎಲ್ಲಿಂದ ಬಂದು ಎಲ್ಲಿಂದ ಹೇಗೆ ಹೋಗಬೇಕು ಅಂತ ಹೇಳುವಂಥ ದಾರಿನ ಅವಕ್ಕೆ ಯಾರೂ ತೋರಿಸಿರೋದಿಲ್ಲ. ಅಥವಾ ಎಲ್ಲ ಹೋಗಿ ಒಂದು ಇಲ್ಲಿ ಒಂದು ಹಿಂಗೆ ಹೋಗ್ಬಿಡ್ತವೆ, ಇಲ್ಲೊಂದು ಬಿಲ್ಡಿಂಗ್ ಸಿಕ್ತು ಅಡ್ಡ ನಿಂತ್ಬಿಡಲ್ಲ ಆನೆ, ಮುಂದಕ್ಕೆಲ್ಲ ಹೋಗೋದು ಅಂತ. ಆನೆಗೆ ಸರಿಯಾದ ಒಂದು ದಾರಿ ಗೊತ್ತಿರುತ್ತೆ, ಅಂದರೆ ಅದು ಅದರ ಸೂಕ್ಷ್ಮ ಗ್ರಹಿಕೆಯಲ್ಲಿ ಅದು ಇರುತ್ತೆ. ಈ ಮುಂದುವರೆದು ಈ ಆನೆಗಳು ಈ ಥರ ಇರಬಾರ್ದು ಪ್ರದೇಶಕ್ಕೆ, ಬರಬಾರ್ದು ಪ್ರದೇಶಕ್ಕೆ ಈಗೆಲ್ಲ ಆನೆಗಳು ಬರ್ತಾಯಿದ್ದರೆ ಇದು ಈಗ ನಾವು ಎಲ್ಲರೂ ಈಗಾಗಲೇ ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಿತ್ತು. ಯಾಕಂದರೆ ಒಂದು ಇದು ಕುದುರೆಗುಂಡಿ, ಇದು ಬಾಳೆಹೊನ್ನೂರು, ಇವೆಲ್ಲ ಒಂದು ಅರೆಮಲೆನಾಡು ಪ್ರದೇಶ. ಅದು ಸ್ವಲ್ಪ ಆನೆಗಳು ಬಂದು ಹೋಗುವ ಜಾಗವೇ ಅದು. ಆದರೆ ಆಗುಂಬೆ, ಕೆರೆಕಟ್ಟೆ, ಕಿಗ್ಗ ಇಂಥ ಪ್ರದೇಶಗಳಲ್ಲಿ ಬಂದು ಆನೆ ಕಾಯಂ ವಾಸ ಮಾಡುತ್ತೆ ಕುದುರೆಮುಖ ಇಂಥ ಪ್ರದೇಶದಲ್ಲಿ ಅಂತಂದರೆ ಇದು ಬಹಳ ನಾವು ಇದರ ಬಗ್ಗೆ ಗಂಭೀರವಾದ ಚಿಂತನೆ ಮಾಡಬೇಕು. ಮತ್ತು ಇದು ಭವಿಷ್ಯದಲ್ಲಿ ಏನಾಗಬಹುದು ಅಂತಂದರೆ ಇದು ಯಾರು ನಿರೀಕ್ಷೆ ಮಾಡದಿರುವ ಸಮಸ್ಯೆ ಉಂಟಾಗುತ್ತೆ. ಇದೇ ರೀತಿ ಈಗ ಆನೆಗಳು ಪ್ರಪಂಚದಲ್ಲಿ ವಿಶೇಷವಾಗಿರುವಂಥ ನಮ್ಮ ಆನೆಗಳು ಏಷ್ಯಾದ ಆನೆಗಳು ಅಂತ ಹೇಳ್ತಾರೆ. ಇದೇ ರೀತಿ ಶ್ರೀಲಂಕಾದಲ್ಲಿ ಹೆಚ್ಚು ಆನೆಗಳಿದೆ, ಮತ್ತು ಕೀನ್ಯಾದಲ್ಲಿದೆ ಅಥವಾ ದಕ್ಷಿಣ ಆಫ್ರಿಕಾದಲ್ಲಿದೆ. ಅಲ್ಲೆಲ್ಲ ಏನಾಗಿದೆ ಅಂಥೇಳಿ ನಾವು ಅಲ್ಲಿಯ ಅಧ್ಯಯನಗಳು ಅಥವಾ ಅಲ್ಲಿಯ ಪರಿಸ್ಥಿತಿಗಳನ್ನು ಅಧ್ಯಯನ ಮಾಡಿದಾಗ ಈಗ ಇವರು ಏನು ಹೇಳ್ತಾರೆ, ನಮ್ಮ ಅರಣ್ಯ ಮಂತ್ರಿಗಳು ಈಗ ಆನೆ ಎಷ್ಟಿತ್ತು ಅದರ ಡಬ್ಬಲ್ ಆಗಿಬಿಟ್ಟಿದೆ ಆನೆಗಳ ಸಂಖ್ಯೆ, ಕಾಡಿನ ಸಂಖ್ಯೆ ಅಷ್ಟೇ ಇದೆ. ಅಂದರೆ ಕಾಡನ್ನು ಡಬಲ್ ಮಾಡೋಕ್ಕಾಗಲ್ಲ, ಆನೆಗಳು ಡಬಲ್ ಆಗಿದೆ ಅಂತಂದರೆ ನೀವು ಹೇಗೆ ನಿಯಂತ್ರಣ ಮಾಡ್ತೀರಿ? ಅದಕ್ಕೇನಾದರೂ ಒಂದು ನಿಯಂತ್ರಣ ಬೇಕಲ್ಲ. ಇಲ್ಲ, ಇದು ಇಲ್ಲದೇ ಇದ್ದರೆ ನೀವು ಹೀಗೆ ಯಾರೋ ಪಾಪದವರು ಮುಗ್ಧರನ್ನು ಯಾರನ್ನೋ ಸಾಯಿಸೋದು, ಅವರಿಗೆ ನೀವು ಬಂದೊಂದು ಇದು ಚೆಕ್ ಕೊಡೋದು, ಪರಿಹಾರ ಕೊಡೋದು, ಅಥವಾ ಯಾವುದೋ ಒಂದು ಆನೆ ಬಸ ತುಳಿದು ಸಾಯಿಸಿರುತ್ತೆ, ಯಾವುದೋ ಒಂದು ಆನೆಯನ್ನು ಹಿಡಿದು ಬಿಡೋದು, ನಾವು ಈ ಸಮಸ್ಯೆ ಬಗೆಹರಿತು ಅಂತ ಹೇಳ್ಕೊಂಡು ನೀವು ಇದು ಪತ್ರಿಕೆಗಳಿಗೆ ಸಾರ್ವಜನಿಕರಿಗೆ ಪೋಸ್ಟ್ ಕೊಡೋದ್ರ ಮೂಲಕ ಈ ಸಮಸ್ಯೆ ಬಗೆಹರಿಯಲ್ಲ ಅದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.